ನಿಮಗೆ ಗೊತ್ತಾ ರಾವಣನಿಗೆ 10 ತಲೆ ಏನಕ್ಕಿತ್ತು ಅಂತ? ಮತ್ತೆ ರಾವಣನ 10 ತಲೆಗಳ ವಿಶೇಷತೆ ಏನು? ಮತ್ತೆ ರಾವಣನಿಗೆ ನಂದಿ ಕೊಟ್ಟ ಶಾಪ ಏನು? ಅದಲ್ಲದೆ ರಾವಣನಿಗೆ ರಾವಣ ಅಂತ ಮಹಾದೇವ ಏನಕ್ಕೆ ನಾಮಕರಣ ಮಾಡಿದ್ರು ಅಂತ ಗೊತ್ತಾ? ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ Chethana C A. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ರಾವಣನ ಬಗ್ಗೆ ಕೆಲವೊಂದು ವಿಷಯಗಳನ್ನು ಹೇಳಲು ಇಷ್ಟಪಡ್ತೇನೆ. ರಾವಣ ವಿಶ್ರಾವಸ ಮತ್ತು ಕೈಕಸಿಯ ಪುತ್ರ ಆಗಿರ್ತಾನೆ. ಇವನು ಒಂದು ದಿನ ರಾವಣ ಬ್ರಹ್ಮದೇವನನ್ನ ಕುರಿತು ತಪಸ್ಸು ಮಾಡಲು ಹೋಗಿರ್ತಾನಂತೆ. ಅವನು ಎಷ್ಟೋ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದರೂ ಕೂಡ ಅವನಿಗೆ ಬ್ರಹ್ಮದೇವ ಒಲ್ದಿರಲ್ಲಂತೆ. ಆ ಕಾರಣಕ್ಕೆ ಅವನು ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಶಿರವನ್ನ ಛೇದ ಮಾಡಿಕೊಂಡು ಬ್ರಹ್ಮದೇವನಿಗೆ ಅರ್ಪಣೆ ಮಾಡಲು ಮುಂದಾಗ್ತಾನೆ. ಅದೇ ರೀತಿ ಅವನು ತನ್ನ ಶಿರವನ್ನ ಛೇದ ಮಾಡಿ ಬ್ರಹ್ಮನಿಗೆ ಅರ್ಪಣೆ ಮಾಡಿದಾಗ ಅವನಿಗೆ ಇನ್ನೊಂದು ಶಿರ ಮೊಳಕೆ ಹೊಡೆಯುತ್ತಾ ಇತ್ತಂತೆ. ಅದೇ ರೀತಿ ಅವನು ತನ್ನ 9 ತಲೆಗಳನ್ನ ಛೇದ ಮಾಡಿ ಬ್ರಹ್ಮದೇವನಿಗೆ ಕೊಟ್ಟ ನಂತರ ಬ್ರಹ್ಮದೇವ ಅವನ ತ್ಯಾಗಕ್ಕೆ ಮತ್ತೆ ಅವನ ಭಕ್ತಿಗೆ ಮೆಚ್ಚಿ ಅವನ ಮುಂದೆ ಪ್ರತ್ಯಕ್ಷ ಆಗ್ತಾರಂತೆ. ಅವನ ಒಂದು ಪ್ರತ್ಯಕ್ಷ ಆಗಿ ಬ್ರಹ್ಮದೇವ ರಾವಣನೇ ಕೇಳ್ತಾರೆ, ರಾವಣ, ನಾನು ನಿನ್ನ ತ್ಯಾಗಕ್ಕೆ ಮೆಚ್ಚಿದ್ದೇನೆ, ನಿನಗೆ ಏನು ವರ ಬೇಕು ಕೇಳ್ಕೊ ಅಂತ. ಆಗ ರಾವಣ ಕೇಳ್ತಾನೆ, ಬ್ರಹ್ಮದೇವ, ನನಗೆ ದೇವತೆಗಳಿಂದಾಗಲಿ ಹಾಗೂ ಅಸುರರಿಂದಾಗಲಿ ನನಗೆ ಸಾವು ಬರಬಾರ್ದು, ನಾನು ಅಮರನಾಗಿರ್ಬೇಕು ಅಂತ ಕೇಳ್ತಾನಂತೆ. ಅವನು ಏನ್ ತಿಳಿದಿದ್ದ ಅಂತಂದ್ರೆ ಮನುಷ್ಯರಾಗ್ಲಿ ಅಥವಾ ವಾನರರಾಗ್ಲಿ ಅವರೆಲ್ಲ ನಾನು ತನ್ನ ಬಳಿಗೆ ಸುಳಿಯೋಕ್ಕಾಗಲ್ಲ, ಅವರಿಂದ ನನ್ನ ಸಾವು ಹೇಗೆ ಬರುತ್ತೆ ಅಂತ ಅವನಿಗೆ ಅಷ್ಟು ಅಹಂಕಾರ ಇತ್ತಂತೆ. ಅವನು ಅದೇ ರೀತಿ ಅದಕ್ಕೋಸ್ಕರನೇ ಅವನು ದೇವತೆಗಳಿಂದಾಗಲಿ ಹಾಗೂ ಅಸುರರಿಂದಾಗಲಿ ನನಗೆ ಸಾವು ಬರಬಾರ್ದು ಅಂತ ಬ್ರಹ್ಮದೇವನನ್ನ ಕೇಳಿದ ತಕ್ಷಣ ಬ್ರಹ್ಮದೇವ ಯೋಚನೆ ಮಾಡಿದಲೇ ಅವನಿಗೆ ತಥಾಸ್ತು ಅಂತ ಹೋಗ್ತಾರಂತೆ. ಅದಲ್ಲದೆ ಅವನಿಗೆ ತನ್ನ ಅರ್ಪಣೆ ಮಾಡದಿರ್ತಕ್ಕಂಥ 9 ತಲೆಗಳನ್ನ ಅವನಿಗೆ ಮತ್ತೆ ವಾಪಸ್ ನೀಡ್ತಾರೆ ಅಂತ ಹೇಳ್ತಾರೆ. ಅವನ ತನ್ನ 10 ತಲೆಗಳನ್ನು ಒಂದೊಂದು ಒಂದೊಂದನ್ನು ನಿರೂಪಿಸ್ತವೆ ಅಂತ ಕೆಲವೊಂದು ಕಥೆಗಳಲ್ಲಿ ಹೇಳ್ತವೆ. ಅದರಲ್ಲಿ ಪ್ರಮುಖವಾಗಿ ಅವನ 6 ತಲೆಗಳು ಶಾಸ್ತ್ರಗಳನ್ನು ನಿರೂಪಿಸ್ತವೆ ಮತ್ತು 4 ತಲೆಗಳು ವೇದಗಳನ್ನ ನಿರೂಪಿಸ್ತವಂತೆ. ಅವುಗಳು ಯಾವ್ಯಾವಪ್ಪ ಅಂತಂದ್ರೆ ಸಾಂಖ್ಯಶಾಸ್ತ್ರ, ಯೋಗಶಾಸ್ತ್ರ, ನ್ಯಾಯಶಾಸ್ತ್ರ, ವೈಶೇಷಿಕ ಶಾಸ್ತ್ರ, ಪೂರ್ವ ಮೀಮಾಂಸಾ, ಉತ್ತರ ಮೀಮಾಂಸಾ ಶಾಸ್ತ್ರ, ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದವನ್ನ ನಿರೂಪಣೆ ಮಾಡ್ತವೆ ಅಂತ ಹೇಳ್ತಾರೆ. ಅದಲ್ಲದೆ ಇನ್ನೂ ಕೆಲವು ಕಥೆಗಳಲ್ಲಿ ಏನಪ್ಪ ಹೇಳಿದ್ದಾರೆ ಅಂತಂದ್ರೆ ಅವನ 10 ತಲೆಗಳು ಪ್ರೀತಿಯ 10 ನಕಾರಾತ್ಮಕ ರೂಪವನ್ನ ಹೇಳ್ತಾವಂತೆ. ಅವುಗಳಲ್ಲಿ ಪ್ರಮುಖವಾಗಿ ಕಾಮ, ಕ್ರೋಧ, ಮೋಹ, ಲೋಭ, ಮಾದ, ಮಾತ್ಸರ್ಯ, ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಅಹಂಕಾರವನ್ನ ನಿರೂಪಣೆ ಮಾಡ್ತವೆ ಅಂತ ಹೇಳ್ತಾರೆ. ನಿಮಗೆ ಗೊತ್ತಾ, ಬ್ರಹ್ಮದೇವ ಇವನಿಗೆ ಈ ವರಗಳನ್ನ ಕೊಟ್ಟಿದ್ದು ಇವನಿಗೆ ಅಹಂಕಾರ ಇನ್ನೂ ಜಾಸ್ತಿ ಆಗೋ ಥರ ಮಾಡ್ತಂತೆ. ಅದೇ ಕಾರಣಕ್ಕೆ ಇವನು ಒಂದಿನ ಏನ್ ಮಾಡ್ತಾನೆ ಅಂತಂದ್ರೆ ಕುಬೇರನ ಹತ್ರ ಹೋಗಿ ಯುದ್ಧ ಮಾಡಿಕೊಂಡು ಅವನ ರಾಜ್ಯವನ್ನ ಮತ್ತೆ ಅವನ ಪುಷ್ಪಕ ವಿಮಾನವನ್ನ ಕಿತ್ಕೊಂಡಿರ್ತಾನಂತೆ ರಾವಣ. ಅವನು ತನ್ನ ಪುಷ್ಪಕ ವಿಮಾನದಿಂದ ಇಡೀ ಜಗತ್ತನ್ನೆಲ್ಲ ಸುತ್ತಾ ಇರ್ತಾನಂತೆ. ಆದ್ರೆ ಒಂದು ದಿನ ಅವನು ರಾವಣನು ಒಮ್ಮೆ ವಾಯುಮಾರ್ಗದಲ್ಲಿ ಲಂಕೆಗೆ ಹಿಂತಿರುವಾಗ ಪುಷ್ಪಕ ವಿಮಾನ ಶಿವನ ಕೈಲಾಸ ಪರ್ವತದ ಮೇಲೆ ಹಾರಕ್ಕೆ ಸಾಧ್ಯವಾಗಲಂತೆ. ಅವನ ಆ ಸಂದರ್ಭದಲ್ಲಿ ಪುಷ್ಪಕ ವಿಮಾನವನ್ನ ಅಲ್ಲೇ ಬಿಟ್ಟು ಮುಂದೆ ಹೋಗಲು ಆರಂಭಿಸಿದಾಗ ಶಿವನ ಪವಿತ್ರ ಗಣವಾದ ನಂದಿ ರಾವಣನಿಗೆ ಹೇಳ್ತದೆ, ಈ ಪ್ರದೇಶವನ್ನ ದಾಟಲು ಸಾಧ್ಯವಿಲ್ಲ ರಾವಣ, ಮತ್ತು ನೀನು ದೇವತೆಗಳಿಗೆ ತೊಂದರೆ ಕೊಡಬೇಡ ಅಂತ. ಇದನ್ನು ಕೇಳಿದ ರಾವಣನಿಗೆ ಕೋಪ ಬಂದು ನಂದಿನ ನಿಂದಿಸಲು ಶುರು ಮಾಡ್ತಾನಂತೆ. ಅವನು ಏನಂತ ನಿಂದಿಸ್ತಾನೆ, ನಂದಿ ನೋಡಿದ ತಕ್ಷಣನೇ ಅವನು ರೂಪವನ್ನು ನೋಡಿ ನಕ್ಕಿ ಅವನನ್ನ ವಾನರ ಅಂತ ಕರೆದಂತೆ. ಇದನ್ನ ಕೇಳಿದ ನಂದಿ ಕೋಪಗೊಂಡು ರಾವಣನಿಗೆ ಪ್ರತಿಯಾಗಿ ಒಂದು ಶಾಪವನ್ನು ನೀಡ್ತಾರಂತೆ. ಅದು ಏನಂತಂದ್ರೆ, ನಿನ್ನ ನಾಶ ವಾನರರಿಂದಲೇ ಆಗ್ಲಿ ಅಂತ ಹೇಳ್ತಾರಂತೆ. ಇದು ಶಿವನ ಪ್ರಿಯನ ನಂದಿಯ ಶಾಪದ ಪರಿಣಾಮದಿಂದಾಗಿ ಅಂತ. ಇದೇ ಕಾರಣಕ್ಕೆ ರಾಮಾಯಣದಲ್ಲಿ ರಾಮನ ಮಡದಿ ಮಾತೆ ಸೀತಾದೇವಿಯನ್ನ ಅಪಹರಿಸಿದಾಗ ಹನುಮಂತ ಮತ್ತು ಆತನ ಕಪಿ ಸೈನ್ಯದಿಂದ ರಾವಣ ವಿನಾಶವನ್ನ. ಅದಲ್ಲದೆ ರಾವಣ ನಂದಿಯ ಮಾತನ್ನೂ ಕೇಳದೆ ಆ ಪರ್ವತವನ್ನ ಎತ್ತಲು ಮುಂದಾದಾಗ ಶಿವ ಅವನ ಪರೀಕ್ಷೆ ಮಾಡಲು ಶಿವ ತನ್ನ ಹೆಬ್ಬೆರಳನ್ನ ಅದುಮಿಟ್ಟಿದಾರಂತೆ ಪರ್ವತವನ್ನ. ಆ ಹೆಬ್ಬೆರಳಿಂದ ಅದುಮಿಟ್ಟ ತಕ್ಷಣನೇ ಆ ಪರ್ವತ ಬಿಗಿಯಾಗಿ ರಾವಣನ ಕೈ ಮೇಲೆ ಕೂತ್ಕೊಂಡಂತೆ. ಆ ಬಿಗಿಯಾಗಿ ರಾವಣನ ಕೈ ಆ ಪರ್ವತದ ಅಡಿಗೆ ಸಿಲುಕಿದಾಗ ರಾವಣ ನೋವಿನಿಂದ ಚೀರಲು ಆರಂಭಿಸ್ತಾನಂತೆ. ಆ ನೋವಿನಿಂದ ಚೀರಲು ಆರಂಭಿಸಿದ ಶಬ್ದ ಇಡೀ ಮೂರು ಲೋಕ ಅಂದ್ರೆ ಮೂರು ಲೋಕವನ್ನ ನಡುಗಿಸ್ತಂತೆ. ಅಷ್ಟು ಜೋರಾಗಿ ಚೀರ್ತಾ ಇದ್ದಂತೆ. ಅವನು ಆ ನೋವಿನಲ್ಲಿಯೂ ಕೂಡ ಮಹಾದೇವನನ್ನ ವಿಭಿನ್ನವಾಗಿ ಬಣ್ಣಿಸ್ತಿರ್ತಾನಂತೆ. ಅವನ ಈ ಬಣ್ಣನೆಯಿಂದ ಮೆಚ್ಚಿದ ಮಹಾದೇವ ಅವರ ತನ್ನ ಕಾಲಿನ ಒಂದು ಬೆರಳನ್ನ, ಅಂದ್ರೆ ಹೆಬ್ಬೆರಳಿಟ್ಟಿದ್ರಲ್ವಾ, ಆ ಹೆಬ್ಬೆರಳನ್ನ ತೆಗೆದ ತಕ್ಷಣ ಅವನ ಕೈ ಸಿಗಾಕೊಂಡಿತ್ತಲ್ವಾ ಪರ್ವತದ ಅಡಿಯಲ್ಲಿ, ಅವನು ಬಿಡಿಸ್ಕೊಂತಾನಂತೆ. ಆಗ ಮಹಾದೇವ ಅವನ ಎದುರುಗಡೆ ಬಂದು ಹೇಳ್ತಾನಂತೆ, ರಾವಣ, ನೀನು ಇಷ್ಟು ನೋವಿನಲ್ಲಿ ಎಷ್ಟು ಜೋರಾಗಿ ಕಿರುಚಿದೆಯಾ ಅಂತಂದ್ರೆ ನಿನ್ನ ಕೂಗು ಇಡೀ ಮೂರು ಲೋಕವನ್ನೇ ಕಂಪಿಸಿದೆ. ಅದಕ್ಕಾಗಿ ನಿನ್ನ ನಾಮಧೇಯ ಇಂದಿನಿಂದ ರಾವಣ ಅಂದ್ರೆ ರಾವಣ ಅಂತ ಮಹಾದೇವ ನಾಮಕರಣ ಮಾಡಿದ್ದು ಅಂತ ಕೆಲವೊಂದು ಕಥೆಗಳು ಹೇಳ್ತವೆ. ನಾವು ನೋಡ್ಬೋದು ರಾವಣನ ಅಂತ್ಯ ಪ್ರತಿಯೊಂದು ಹಂತದಲ್ಲೂ ಯಾವ ರೀತಿ ಆಯ್ತು ಅಂತ. ಅವನು ಮೊದಲು ಬ್ರಹ್ಮದೇವನ ಹತ್ರ ಕೇಳ್ಕೊಂಡಿದ್ದು, ನನಗೆ ಅಸುರರಿಂದಾಗಲಿ ಹಾಗೂ ದೇವತೆಗಳಿಂದಾಗಲಿ ಸಾವು ಬರಬಾರ್ದಂತ. ಅದಕ್ಕೋಸ್ಕರನೇ ಅವನ ಸಂಹಾರಕ್ಕೋಸ್ಕರ ವಿಷ್ಣುದೇವ ಮನುಷ್ಯನ ಅವತಾರದಲ್ಲಿ ಪ್ರಭು ಶ್ರೀರಾಮನಾಗಿ ಜನನ ಪಡೆದು ರಾವಣನನ್ನ ಸಂಹಾರ ಮಾಡ್ತಾರೆ. ಅದಲ್ಲದೆ ಮುಂದೆ ನಂದಿಯ ಶಾಪದ ಪ್ರಕಾರ ಅವನ ಸೈನ್ಯ ಅಂದರೆ ಅವನ ರಾಜ್ಯ ವಾನರ ಸೈನ್ಯದಿಂದಲೇ ನಾಶವಾಗುತ್ತೆ. ಈ ಕಥೆಯಿಂದ ನಾವೇನು ತಿಳ್ಕೊಬೋದಪ್ಪ ಅಂತಂದ್ರೆ, ಮನುಷ್ಯ ಎಷ್ಟೇ ಕೆಂಪಾಗಿದ್ರೂ ಅವನೆರಡು ಕಪ್ಪಾಗಿಯೇ ಇರುತ್ತೆ. ನಾನು ಶ್ರೇಷ್ಠ ಅನ್ನೋದು ಆತ್ಮವಿಶ್ವಾಸ ಆದರೆ ನಾನೇ ಶ್ರೇಷ್ಠ ಅನ್ನೋದು ಅಹಂಕಾರವನ್ನ ನಿರೂಪಿಸುತ್ತೆ. ಈ ಕತೆ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.